ಲಕ್ಷ್ಮೀ, ಲಕ್ಷ್ಮೀ.
ಅಯ್ಯ ಯಾಕ ಇಳಿಸ, ನನಗೆ ಎರಡು ಕೈಲಿ ಇಳ್ಸಣಕ್ ಬರೋದಿಲ್ಲ, ನೀನೇನೆ ಎರಡೆರಡು ಹೊತ್ಕೊಂಡ್ ಬಂದಿಲ್ಲ ಹೊರಿನ, ಇಳಿಸ್ ಒಂದ್ ಹೊರಿ.
ಯಾಕ ಬಂದ್ಯಾ ಬೇ? ಯವ್ವ, ನಿನಗ ಹೆಂಗ ನಾನು ಹೇಳ ಅನ್ನೋದ ಗೊತ್ತಾಗಲ್ದು. ಯಾಕ ಅವ್ನು ಎರಡೆರಡು ಹೊತ್ಕೊಂಡ್ ಬಂದಿ ಹೊರಿನ? ಇಳಿಸ ಬಂತಡಿ ತಾ ಇಳಿಸಿದನ. ಅಲ್ ಬೇ, ನಿನ್ನ ವಯಸ್ಸೇನು, ನಿನ್ನ ಮಾತು ಬೇ ಏನು ಬೇ ಅಕ್ಕ? ನೀನು ಹೋಗಿ ಹೋಗಿ ಹೊರಿ ಹೊತ್ಕೊಂಡ್ ಬಂದಿಯಲ್ಲ ಹಿತ್ತಲ್ದಿಂದ. ಆ ನಿನ್ನ ಅಯ್ಯ ಏನ ತಗೋ, ಒಂದ್ ಹೊರಿ ನಿನಗ, ಒಂದ್ ಹೊರಿ ನಮಗ, ಮತ್ತ ನಮ್ಮ ಮನೆಗೂ ಬರ್ತಾರಲ್ಲ ಅದಕ್ಕ ಕುಡಿಲೆ. ಯಪ್ಪ, ಇಂಥ ವಜ್ಜಂದದ ಹೇಗೆ ತಗೊಂಬಂದಿ ಬೇ ಅಕ್ಕ? ಏಟ್ ವಜ್ಜಲೆ ಇಲ್ಲಡ ಬ್ಯಾರಾರು ಹೆರ ಹೊಲಕ್ಕೆ ಹೋಗಿ ಬೇಕಾದಂಗ ಹತ್ತಿ ಕಟ್ಟಿಗಿ, ಆಮೇಲೆ ಕಾಡಿಗೆ ಹೋಗಿ ಕಟ್ಕೊಂಡ್ ಕಟ್ಕೊಂಡ್ ತಗೊಂಬಂದೀವಿ. ಇದೇನಿಲ್ಲ ನಮ್ಮ ನಮ್ಮ ಹಿತ್ತಲದ ಸುತ್ತಮುತ್ತ ಬೆಳೆದ ಜಾಲಿ ಗಿಡದ್ದು ತಗೋ, ಬರ ಬರ ಉರಿತಾವು. ಒಂದ್ ಹತ್ರ ಸೋರ್ಲಾರ್ದಲ್ಲಿ ಇಡವ, ಹನಿ ಸಿಡಿಲಾರ್ದಲ್ಲೇ ಹಲಂಬಲ್ ಹಲಂಬಲ್ ಹೋಗೋದಿಲ್ಲ ನೋಡ, ಮಳಿ ಒಂದ್ ಹತ್ಕೊಂಡೈತಿ ಏನ ತಂಗಿ? ಹ್ಞೂ ಅಕ್ಕ, ಇಲ್ಲ ಮಂಚದ ಕೆಳಗೆ ಹಾಕ್ಬಿಡ್ತೀನಿ ತಗೋ. ಏ ಮನಿ ಎಂತ ಚಂದಾಗ ಇಟ್ಕೊಂಡಿದಿ, ಹಂಗೆಲ್ಲ ಪಡ್ಸಲೆ ಹಾಕೊಂಡು ಇದು ಮಾಡ್ಕೊಬೇಡ. ಅಲ್ಲಿ ಹಿತ್ತಲ್ದಾಗ ಈಚೆ ಕಡೆ ನಾಟ್ಕಂತೀನ, ಈಚೆ ಕಡೆ ನೀಡ್ಕೊಂತೀನಿ ತಗೋ, ಏನಾಗೋದಿಲ್ಲ, ಹಂಗ ಮಾಡಬಾರ್ದು. ಹ್ಞೂ ಅನ್ನಂಗ ಒಂದು ನಿಮಿಷ ತಡಿ ಅಕ್ಕ, ಅದನ್ನೂ ಇಳಿಸಿಲ್ಲ ತಂಬ ಇಲ್ಲಿ. ಏನಾತ ಲಕ್ಷ್ಮಿ, ಈಕ ಅಳಕತ್ತಿಯಲ್ಲ? ಯವ್ವ ತಡಿ, ನಂಗೆ ಸಾಕಾಗೈತಿ, ಒಂದಿಟ್ಟು ಕುಂದಿರ್ತೀನಿ ಯವ್ವ, ಹಿಂಗೆ ತೊಗೊಂಡೋಗಿಡ್ತೀಯ ಯವ್ವ. ನಂದು ಒಲಿ ಐತಲ್ಲ, ಒಲಿ ಹಿಂದಿಟ್ಬಿಡು, ಒಂದಿಟ್ಟು ಹಸಿ ಅದಾವು ಅಲ್ಲೇ ಒಣಕ್ಕೆ ಅಂತವು, ನೀ ಬೇಕಾದ್ರೆ ಹಿತ್ತಲ್ದಾಗ ಹಾಕೆ, ನೀನು ಹೆಂಗೂ ಅದಾವಲ್ಲ ಕಟ್ಟಿಗಿನ್ನ. ಯವ್ವ ಹಾಕ್ಕೊಂತೀನಿ ತಡಿಯ ಯಕ್ಕ, ಒಂದು ನಿಮಿಷ, ನಾನು ನಮ್ಮ ಪದ್ಮಕ್ಕನ ಕರಿತೀನಿ, ಒಂದಿಟ್ಟು ಹೇಳ ಆಕಿಗೆ. ಆಕಿ ನನ್ನ ಭಾಳ ಅಪಾರ್ಥ ಮಾಡ್ಕೊಂಡಳ. ನೀನು ಹಿಂದ ನೀನು ಒಲಿ ಅದನ್ನ ಹಾಕೊಂಡಿಯಲ್ಲ, ಅದಕ್ಕ ನಾನ ಬೇರೆ ಮನೆ ಹುಡ್ಕೋಬೇಕಂತಂದು ತಂದೊಂದು ನಂದೊಂದು ಅನ್ಕೊಂಡಾಳ. ಕರಿತೀನಿ ತಡಿ ಒಂದಿಟ್ಟು. ಆ ಹುಡುಗಿ ಬರೀ ಅಪಾರ್ಥ ಮಾಡ್ಕೊಳದ್ರಾಗ ಆತ್ ನೋಡು. ಇವತ್ತು ಏಟತ್ತಿದ್ರು ಹೋಗಿ ಬರ್ತೀನಿ ಸ್ವಾಮಿಯರ ಹತ್ರ, ಒಂದು ತಾಯ್ತ ಕಟ್ಸಿ ಮುಂದೆ ಕಟ್ತೀನಿ ಆಕಿಗೆ, ಏನ ಆಗಿರೋದ ಕರೆ ಆಕಿಗೆ. ಪದ್ಮಕ್ಕ, ಪದ್ಮಕ್ಕ, ಯವ್ವ ಪದ್ಮಕ್ಕ ಹೇಳೋ. ಅಲ್ಲ ಹುಚ್ಚುಡುಗಿ, ಎದಕ್ ಅಳಕತ್ತಿದ್ದಿ ಮೂರು ಸಂಜೆಲೆ? ಏನಾಗೈತಿ ನಿನಗ? ಆಗಲೇ ಈಗ ಲಕ್ಷ್ಮಿ ಅಳಕತ್ತಿದ್ಲ, ಈಗ ನೀ ಅಳಕತ್ತಿದ್ದಿ, ಏನ್ ನಿಮ್ದು? ಹಾ ಚಂದಾಗ ಅರ್ಥಕೊಂಡು ಹೋಕ್ಕೀನಂತಂದ ಇಬ್ರು ಒಬ್ಬತ್ತನ ಮದುವೆ ಆಗಿರಿಲ್ಲ. ಆ ಆಸೆ ಪಟ್ಟು ಒಂದ್ರದಾಗನ ಒಂದ ಮನ್ಯಾಗ ಮನಿ ಮಾಡ್ಕೊಂಡದೀರಿ, ಮತ್ತೆ ಎದಕ್ ಹಿಂಗ ಅಳಕತ್ತೀರಿ ಇಬ್ರುನು? ಅವು ಏನ ಸಮಸ್ಯೆ ಇದ್ರು ಕುತ್ಕೊಂಡು ಬಗ್ಗಿ ಹರ್ಸ್ಕೊಳದ್ ಕಲೀರಿ. ಏನಿಲ್ಲ ತಗೋ ಯಾಕ, ಏನಿಲ್ಲ. ಏನು ಕಟಿಗೂರಿನ ನನಗೊಂದು ನಿನಗೊಂದು ಅಂತಂದೇನವ? ಆ ಏ ಪದ್ಮ, ಮಾರಿ ಮಾರಿ ಹೊಡಿತೀನಿ ನಾ ನಿನಗ. ನೀ ಒಬ್ಬಾಕಿ ಹೊಡಿವ, ಹೊಡೆದ್ ನೀನು ತೀರಿಸ್ಕೆ ನನ್ನ ಮ್ಯಾಗಲ್ ಸಿಟ್ಟ. ನಾನು ನನ್ನ ಮಗ ಎಲ್ಲಾರ್ಗೂ ವಜ್ಜೆ ಬಿಟ್ಟಿವ ಯಾಕ? ಹೊಡಿ, ನೀನೇನ್ ದೊಡ್ಡ ಹೊಡೆದ್ರೆ ಏನಾಗದು ನೋಡಿ.
ಪದ್ಮ, ಮೊದ್ಲು ಮುತ್ತವಕ್ಕ ಏನ್ ಹೇಳ್ತಾಳ ನನ್ನ ಚಂದಾಗ ಕೇಳಿಸ್ಕೊ. ಹಿಂಗ್ ನೀನ ನಿನ್ ತಲೆಯಾಗ ನೀನ ಯೋಚನೆ ಮಾಡಿ ಏನೇನಾರ ಅನ್ಕೊಂಡು ಎಲ್ಲಾರ ಮನ್ಸಿಗೂ ನೋವು ಮಾಡ್ಬಿಡ ದಯಮಾಡಿ.
ಹೌದಪ್ಪ ಹೌದು, ನಾನು ಎಲ್ಲರ ಮನಸ್ಸಿಗೂ ನೋವು ಮಾಡಕತ್ತೀನಿ. ನನಗೆ ಮನಸ್ಸಿಗೆ ನೋವಾಗಿರೋದು ನನ್ನ ತ್ರಾಸು ಬೇರೆ ಯಾರಿಗೆ ಕಾಡುತ್ತೆ? ಗಂಡನ ಶೆಂಡತ್ನ ಬರೀ ಎಡೆ ಹೆದ್ದಿಗೆ ಬೆಂಬಲ ಮಾಡೋ ಮುಂದಾಗ ನಾನೇನ್ ಮಾಡ್ಲೇಳು? ಅಯ್ಯೋ ನೋವನ ದರಿದ್ರ, ಮಾತಾಡ್ಬೇಡ ಹಂಗ.
ಅವ ನಿನಗೂ ಎದಕ್ಕೂ ಹೊರ್ತಿಲ್ಲ, ಲಕ್ಷ್ಮಿಗೂ ಎದಕ್ಕೂ ಹೊರ್ತಿಲ್ಲ ಪದ್ಮ. ಶ್ರೀನಿವಾಸ ಹೆಂಗ ಇಬ್ರನು ಭೂದೇವಿನ ಶ್ರೀದೇವಿನ ಎದಿ ಮ್ಯಾಗ ಇಟ್ಕೊಂಡನ, ಹಂಗ ನಿಮ್ಮಿಬ್ಬರನ್ನೂ ಎದಿ ಮ್ಯಾಗ ಇಟ್ಕೊಂಡನವ. ಅಂತವಂಗ ನೀವ್ ಹಿಂಗ ಮಾಡಬಾರ್ದು. ಯಾಕ ಒಂದಿಟ್ಟು ಏನ್ ಹೇಳ್ತಾಳ ಮುತ್ತವಕ್ಕ ಚಂದಾಗ ಕೇಳವ. ಆತೇಳು ಆತೇಳವ ಯಾಕ ಆತೇಳು. ನೋಡುವ ಪದ್ಮ, ಲಕ್ಷ್ಮಿ ಹಿತ್ತಲ್ದಾಗ ಮಾಡಿಲ್ಲ, ಇನ್ನೊಂದು ಬಟ್ಟಿ ಕಟ್ಟಿದ್ ನಾನು ಅದನ್ನ. ಯಾಕಂದ್ರ ಖರೇನ ನಮ್ಮ ಊರಾಗ ಹೆಣ್ದೇವ್ರ ಜಾತ್ರೆ ಐತಲ್ಲ, ಅದಕ್ಕ ನಾನು ಎರಡೂ ಮಕ್ಕಳು ನಾನು ಎರಡೂ ಸೊಸ್ತ್ಯಾರು ಅವ್ರ ಮೊಮ್ಮಕ್ಕಳು ಕರ್ಕೊಂಡು ಬರಕತ್ತಾರ. ಆ ಕಾರಣಕ್ಕನ ನಾನು ನಿಮಗೂ ತೊಂದರೆ ಆಗತ್ತ, ಯಾಕಂದ್ರೆ ನಿಮ್ಮ ಮನ್ಯಾಗೂ ಮಕ್ಕಳು ಮರಿ ಅದಾರ, ಅವ್ರ ಮಕ್ಕಳು ಪಕ್ಕಳು ಬಂದೆಲ್ಲ ಜಿಗಿದಾಡೋದು ಕುಣಿದಾಡೋದು ಮಾಡ್ತಾರ ಅನ್ನೋ ಕಾರಣಕ್ಕ ಅದು ಒಂದು ಬಿದ್ರಿಂದ ಚಟ್ ಹೆಣೆಯಕ ಹೇಳಿದ್ದು ನಾನು. ಅದನ್ನ ತಗೊಂಬಂದು ಕಟ್ಟಿ ಒಂದು ಬಟ್ಟಿಗೆ ಸೀರಿದ್ ಹಾಕಿ ಎರಡು ಕಡೆ ಕಾಣ್ಲಾರ್ದಂಗೆ ಮಾಡಿದ್ದು ನಾನ. ಏನು ತಿಳಿತಾ? ಆಮೇಲೆ ಒಲಿನ ತಗೋಗಿ ಕುಂಬಾರಣಿಗೆ ಹೋಗಿ ಎರಡು ಹೊಲಿ ತೊಗೊಂಬಂದು ಒಲಿ ಹಾಕ್ಸಿ ಆ ಬಡಿಗೆ ಹತ್ರ ಹೇಳಿ ಒಂದು ದೇವ್ ಮತ್ತೆ ದೇವ್ರ ಮನೆ ಇಲ್ಲ ಅಂದಂಗೆ ಇತ್ಲ ಕಡೆ ಒಂದಾತ. ಮತ್ತು ನಾನಂತೂ ಬಿಡು ಒಬ್ಬೇಕೆ ಇರ್ತೀನಿ, ಪೂಜೆ ಪುನಸ್ಕಾರ ಮಾಡಂಗಿಲ್ಲ, ನಿಮ್ಮ ನಿಮ್ಮ ಇಟ್ಕೊಳ್ರಿ ಅಂತ ಬಿಟ್ಟಿದ್ ನಾನು. ನಾನು ಎಲ್ಲ ಇಲ್ಲೇ ತಂದು ಇಟ್ಟಿದ್ ನಾನು, ಮಾಡ್ತಿದ್ರಿ ನಾನು. ಈಗ ಮತ್ತೆ ನಾನು ಸ್ವಸ್ಥರ ಬಂದಾಗ ಅವ್ರು ರಗಳಿ ಮಾಡಬಾರ್ದಲ್ಲ, ಆ ಕಾರಣಕ್ಕೆ ನಾನು ಬ್ಯಾರೆ ಬ್ಯಾರೆ ಹಿಂದೊಂದು ಮನೆ ಮುಂದೊಂದು ಮನೆ ಇರಲಿ, ಇತ್ಲಾಗಿದ್ದು ಈ ಬಕ್ಕಲಿದ್ದ ನೀವು ಅಡ್ಡಾಡ್ರಿ, ಆ ಬಕ್ಕಲಾಗಿದ್ದ ನಾನು ಅಡ್ಡಾಡ್ತೀನಿ ಅಂತಂದು ನಾ ಮಾಡಿದ್ದು. ಆಕಿ ಲಕ್ಷ್ಮಿ ಏನ್ ತಿಳ್ಕೊಂಡಳ, ಯಾಕೆ ಇಲ್ಲಿ ಮಾಡಾಳ ಅಮ್ಮ, ನಾವೇನಾರ ತೊಂದರೆ ಕೊಟ್ಟಿವನ, ಆಕಿ ಒಂದಿಟ್ಟೇರ ಚಾಪ ಮಾಡಿ ಅಡಿಗೆ ಮಾಡಿ ಇಡ್ಬೇಕನ್ನ ಕೇಳೋಣ ಅಂತ ಬಂದು ಆ ಹೊತ್ತಿನಾಗ ಅಲ್ಲಿ ಕುಂತಾಳ. ಅದ ಹೊತ್ತಿಗೆ ನೀನು ಅಲ್ಲಿಗೆ ಬಂದು ತಪ್ಪು ತಿಳ್ಕೊಂಡು ಹೋದಿ. ಅರ್ಥ ಆತಾ? ಇದ್ರಾಗ ಲಕ್ಷ್ಮಿದೇನು ತಪ್ಪಿಲ್ಲ. ಹ್ಮ್ ಆತವ, ಅರ್ಥ ಆತ್. ಇದ್ರಾಗ ಅಂಕಲ್ ಲಕ್ಷ್ಮಿದೇನು ತಪ್ಪಿಲ್ಲ, ಒಪ್ಕೋತೀನಿ ಆತಾ. ಹ್ಮ್ ಈಗ ಒಂದ್ ವಿಷಯ ಹೇಳ್ತೀನಿ, ಇದಕ್ ನೀವು ಉತ್ತರ ಕೊಡೋಣ ನಿಮ್ ಲಕ್ಷ್ಮಿಗೆ. ಆತ, ಅದೇನು ಕುಂತು ಮಾತಾಡೋ ಬಗೆಹರಿಸ್ಯಾರ ಅಂದಿರಲ್ಲ, ಮಾತ್ ಮಾತಾಡ್ತೀನಿ, ಬಗೆಹರಿತೈತೆ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಏನು ನೋಡು ಯಾಕ, ನನ್ನ ಮಗ ಹುಟ್ಟಿದ್ನಲ್ಲ, ನಾ ಏನ್ರ ಕೇಳಿದ್ನೆ? ಇಲ್ಲ. ಅವಾಗ ಅಂಕರು ನಮ್ಮ ಪರಿಸ್ಥಿತಿ ಚಲೋ ಇದ್ದಿದ್ದಿಲ್ಲ. ಯಾಕಂದ್ರ ಈತಗ ನನ್ನ ಗಂಡಗ ಕೈ ಯಾವಾಗನ ಹೋಗಿತ್ತು, ಜಗ್ಗು ಅದಕ್ಕ ಇದಕ್ಕ ಅಡ್ಡಾಡಿದ್ವಿ, ಯಾರ ಮನ್ಸಿಗೂ ನೆಮ್ಮದಿದ್ದಿದ್ದಿಲ್ಲ. ನಮ್ಮ ಸುಂತವನ್ ಬಡವು ಏನೇನ ಆಗಿತ್ತು, ನಾನು ಅದ್ರದ್ದೇನು ಮಾತಾಡೋದಿಲ್ಲ ಆತ. ನಾನು ಅರ್ಥ ಮಾಡ್ಕೊಂಡಿದ್ದೆ. ನನ್ನ ಮಗ ಹುಟ್ಟಿದಾಗ ಏನು ಹದಿಮೂರು ದಿನಕ್ಕೆ ಹೆಸರಿಟ್ರು, ಏನ್ರ ತಂದ್ರ? ಇಲ್ಲ, ನಾನು ಅವಾಗ ಏನು ಕೇಳಲಿಲ್ಲ. ಯಾಕೆ ಯಾಕಂದ್ರೆ ಪರಿಸ್ಥಿತಿ ಭಾಳ ಕೆಟ್ಟಿತ್ತು ನಮ್ದು, ಅವಾಗೇನು ಕೇಳಲಿಲ್ಲ ನಾನು. ಅದಾದ್ಮ್ಯಾಗ ಮತ್ತು ನನ್ನ ಹೆಸರನ್ನು ಹೆಂಗೆ ಹೆಂಗೆ ಮಾಡಿದ್ರು, ನನ್ನ ಸೀರೆ ಕಾಳನ್ನು ಹೆಂಗೆ ಹೆಂಗೆ ಮಾಡಿದ್ರು. ನನ್ನ ಸೀರೆನ ಚಂದಾಗ ಮಾಡಲಿಲ್ಲ, ಹಂಗಂತ ಚಂದಾಗ ತಂದು ಒಂದು ಸೀರೆನೂ ಕೊಳ್ಳಿಲ್ಲ ನನಗೆ. ನಾನೇನು ಹೇಳಿಲ್ಲಕ್ಕ, ಮೂರು ಚುಚ್ಚಿಸ್ಬೇಕಾಗಿತ್ತು ಹುಡುಗ, ಅದನ್ನೆಲ್ಲ ಚುಚ್ಚಿದ್ರೆ ಮೂರು ತಿಂಗಳದಾಗ ಇಲ್ಲ. ನಾನು ಅದಕ್ಕರೆ ಏನ್ರನ್ನೇ, ಅವಾಗನು ಪರಿಸ್ಥಿತಿ ಸರಿ ಇಲ್ಲ ಅಂತಾರ ಬಿಡು ಹೋಗ್ಲಿ ಅಂತ ಸುಮ್ಮನಿದ್ದೆ. ಮೂರೂರು ಇಲ್ಲ, ಒಂದು ಉಡ್ದಾರಿಲ್ಲ ನನ್ನ ಮಗ್ಗ, ಒಂದು ಏನು ತರ್ಬೇಕು ಅದು ತರ್ಲಿಲ್ಲವ ಆತ. ಅವ ಪರಿಸ್ಥಿತಿ ಚಲೋ ಇಲ್ಲ ಅಂತಂದು ಸುಮ್ಮನಾಗನ. ಪರಿಸ್ಥಿತಿ ಚಲೋ ಆದ್ಮೇಲೆ ಈಗ ವ್ಯಾಪಾರ ಜೋರೈತಿ ಹಾಲಿಂದು, ಎಲ್ಲ ಕಡೆ ಹೋಗಿ ಹಾಲು ಹಾಕ್ ಬರ್ತಾರ, ರೊಕ್ಕನ ಮನೆಯಾಗ ಹರಿದಾಡ್ತಾವು. ಆದ್ರ ದೊಡ್ಡ ಮಗ್ಗ ಅಂತಂದು ಸೈಕಲ್ ತಂದ್ರು, ಹೌದಾ? ಆಮೇಲೆ ದ ಮಗಳಿಗೆ ಹಳೆಯ ಕೊಡ್ಬೇಕು ಅಂತಂದು ಉಂಗುರ ತಂದ್ರು. ಅದು ನನಗೆ ಒಂದು ವಿಷಯನೂ ಹೇಳಿಲ್ಲಂಗ. ನಾನೇನು ಬ್ಯಾಡ ಅಂತಿದ್ದಿಲ್ಲ, ಯಾಕಂದ್ರೆ ಈಗ ಸೀರೀಕರಣ ಮಾಡ್ತಾರಂತ ದೊಡ್ಡದಾಗಿ ಮಾಡ್ಲಿ, ನಾ ಬ್ಯಾಡ ಅನ್ನೋದಿಲ್ಲ. ಹ್ಞೂ ಏಟ ಆಗ್ಲಿ ಸಣ್ಣ ಹೆಂಡತಿ ಮೇಲೆ ಜೀವನ ಅದನ ಇರುವಲ್ಲ, ನಾ ಬ್ಯಾಡ ಅನ್ನೋದಿಲ್ಲ. ನನ್ನ ಮಗ್ ಏನ್ ತಂದ್ರು ಇಷ್ಟ, ಈ ಮಟ್ಟಿಗೆ ರೊಕ್ಕ ಇದ್ರು ಒಂದು ಉಡ್ದಾರಿಲ್ಲ, ಒಂದು ಕಿವಿ ಚುಚ್ಚಾರ, ಕಿವಿ ಚುಚ್ಚಾರ ನೋಡಿ ನನ್ನ ಮಗ್ ಹೆಂಗ್ ಚುಚ್ಚಾರ ಕಿವಿನ. ಲಕ್ಷ್ಮಿ, ನೀನು ಇದಕ್ಕೆ ಉತ್ತರ ಕೊಡ್ಬೇಕವ. ಯಾಕಂದ್ರೆ ಸೈಕಲ್ ತಂದಿರಿ ನಿನ್ ದೊಡ್ಡ ಮಗ್ಗ ಆತು, ಅದು ಕೇಳ್ದಂಗ ತಪ್ಪದು. ಯಾಕಂದ್ರೆ ಅವಂಗ ಬಂಗಾರದ್ದು ಕಡ್ಡಿಲೆ ಕಿವಿ ಚುಚ್ಚಿಸ್ಬೇಕಾಗಿತ್ತು ನೀವು. ಆ ಹುಡುಗನ ಕಿವಿ ಹಾಲಿ ತಿರುಗಿ ಹುಗ್ಯಾಕ್ ಬಂದವೇನ, ಅವನ್ನ ಹಗ ಬಿಟ್ಟಿರಿ ಚುಚ್ಚಿಸಿ. ನಾ ದಾರ ಏನ ಕಟ್ಟಿದ್ರಿ, ನಾನು ನೋಡೀನಿ. ಇದು ಸರಿ ಏನಿದು? ಯಾಕ ನಾವು ಕರೆ ಹೇಳ್ತೀವವ್ವ, ಆಕೆ ಹೇಳ್ದಂಗ ಆಕೆ ಗೊತ್ತೈತಿ ನಮ್ಮ ಹತ್ರ ರೊಕ್ಕ ಇದ್ದಿದ್ದಿಲ್ಲ. ಅದಾದ್ಮ್ಯಾಗ ನಾವು ಚುಚ್ಚಿಸ್ಬಾರ್ದು ಅನ್ನೋ ಉದ್ದೇಶ ಇದ್ದಿದ್ದಿಲ್ಲವ. ಬಂಗಾರದ್ದು ಹುಡುಗಲ್ಲ ಅವ, ಏನು ಮುಂದೆ ಕಿವನ್ ಹಾಕೋತಾನ, ಹೋಗುದ್ರ ಹೋಗಿಲ್ ಬಿಡು ಅಂತಂದು ಅವನ್ ಚುಚ್ಚಿಸ್ಲಿಲ್ಲವ ಮೂರು ಅಷ್ಟ, ಮತ್ತೇನು ಬೇರೆ ಇಲ್ಲ. ನಾ ಅಂದೆ ನಿನ್ ತಮ್ಮನ ಕೇಳ್ಬೇಕಾರ.
ಹೌದು, ಲಕ್ಷ್ಮಿ ಅಂದ್ಲು ಹುಡುಗ ಕಿವ್ಯಾಗ ದಾರದವು ಮತ್ತ ಕಿವ್ಯಾನ ಮುರು ಚುಚ್ಚಾನ ಅಂದ್ಲು. ನಾನು ಅಂದೆ ಅವನಿಗೆ ಕಿವ್ಯಾನ ಇಟ್ಕಂತ ನಾನು ಗಣಮಗವ ಹುಗುದ್ ಹುಗಿಯೋಲಕ್ ಬಿಡು, ಶಾಸ್ತ್ರಕ್ಕೆ ಮಾಡಿರಿ ಮುಗಿದ್ ಹೊತ್ತು ಒಂದ್ ದಾರನು ತೆಗಿ ಅಂತಂದೆ. ದಾರನು ತೆಗ್ದಾಳಕಿ. ಅದಕ್ಕ ಅದ್ರಾಗ ಏನೈತಿ?
ಮತ್ತೆ ಒಂದು ಬೆಳ್ಳಿ ಉಡ್ದಾರ ತಗೊಂಬರ್ಬೇಕಿತ್ತಲ್ಲ, ಬೆಳ್ಳಿ ಉಡ್ದಾರ ಹಾಕ್ಬೋದಿತ್ತ ಹುಡುಗಂದ ಸೊಂಟದಾಗ ಇರ್ತಿತ್ತ. ಒಂದು ಗುಣಗಳಿಗೆ ತರ್ಬೇಕಪ್ಪ ಬೆಳ್ಳಿದು, ಅದಂತ್ರ ಪದ್ಧತಿ ಐತೆ ನೋಡು. ಈಗ ಬಿಡೋದು ಬಿಟ್ಟು ಹೋಗು, ಅವಾಗಂಕರು ಇದ್ದಿದ್ದಿಲ್ಲ, ಈಗ ಐತಲ್ಲ. ಒಂದ್ ಬೆಳ್ಳಿ ಗುಣಗಳಿಗೆ ತಗ, ಒಂದ್ ಬೆಳ್ಳಿ ಉಡ್ದಾರ ತಗ, ಅವಂಗ ಆಮೇಲೆ ಬೆಳ್ಳಿ ಹಾಲ್ಗಡಗ ತಗೊಂಬಂಬಿಡು, ಮುಗ್ದೋಗುತ್ತಲ್ಲ.
ನಾವು ನಿನ್ನೆ ಅದನ್ನ ಮಾತಾಡ್ಕೊಂಡಿವ ಯಾಕ ನಿನ್ನೆ ಅಂತ ನೋಡು, ಆಗಲೇ ಭಾಳ ತಗಿಲ್ಲ ನಾವು ಮಾತಾಡ್ಕೊಂಡು. ನಾವು ಅದ್ನ ಮಾತಾಡಿವಿ. ನಾಳೆ ಬೆಳಗ್ ಹರಿದ್ರ ನಮ್ಮ ಇಕಿನ್ ಕರ್ಕೊಂಡು ಹೊಕ್ಕಿವಲ್ಲ, ಅವಾಗ ಮೊದ್ಲು ಹುಡುಗ ಏನೇನ್ ಬೇಕು ತಗೊಳಣ ಅಂತನ ಮಾತಾಡ್ಕೊಂಡು ನಾವು ರೆಡಿ ಆಗಿದ್ವಿ, ತಯಾರಾಗಿದ್ವಿ.
ಮತ್ತ ಮಾಡಾಕತ್ತಾರಲ್ಲ ಲೇ ಪದ್ಮ, ಒಂದಿಟ್ ನೀನು ಎದಕ್ಕೂ ಹೊರ್ತಿಲ್ಲ ಲಕ್ಷ್ಮಿ, ಹಂಗ ಮಾಡಬಾರ್ದು ಏನು.
ಆಮೇಲೆ ಅಕ್ಕ ಇನ್ನೊಂದು ವಿಷಯ, ಸೈಕಲ್ ನಾನು ಅವಂಗಂತ ತಗೊಂಬಂದಿಲ್ಲ. ನಾನು ಅಷ್ಟು ದೊಡ್ಡ ಸೈಕಲ್ ಅವ್ನ್ ಹೊಡ್ಯಾಕಾಗತ್ತಾನೆ ನೋಡ. ಅವ ಸಾಲಿಗೆ ಹೋಗ್ಯಾನ, ತಗೊಂಡ್ ಹೋಗ್ಯಾನ ಸಾಲಿಗೆ? ಇಲ್ಲ, ಅವಂಗ ಖುಷಿ ಆಗ್ಲಿ ಅನ್ನಕ್ಕೋಸ್ಕರ ನಿನಗಂತ ತಂದಿನಪ್ಪ ಅಂದೆ. ಮುಂಜಾನೆ ಹಾಲ್ ಹಾಕಕ್ ಹೋಗಿರುತ್ತದ ಸೈಕಲ್, ನಿಮ್ಗೂ ಗೊತ್ತೈತಿಲ್ಲ, ಮನೆಗಿರ್ತಾನ ಅದು. ಆಮೇಲೆ ಮತ್ತ ಅವ ಸಾಲಿಗೆ ಹೋಗೋ ಹೊತ್ನ್ಯಾಗೂ ಅದು ಸೈಕಲ್ ಇರೋದಿಲ್ಲ. ಅವ ಸಾಲಿಲ್ಲಾರ್ದಾಗ ಈಟತ್ನ್ಯಾಗ ಬಂದ ಮ್ಯಾಗ ಒಂದಿಟ್ಟು ಹೊಡೆದಾಡ್ತಾನ ಅಡ್ಗಾಲ ಹಾಕಿ. ಅದು ಬಿಟ್ರೆ ಇಷ್ಟು ದೊಡ್ಡ ಸೈಕಲ್ ಅವಂಗಂತ ನಾ ತರ್ತೀನಿ ಅನ್ಬೇ. ಇನ್ನ ಅವನು ಏಟದನವ. ಹಾ, ಹೆಂಗ್ ಯೋಚನೆ ಮಾಡ್ತೀವಿ ಅಕ್ಕ ನೀನು? ಅವಂಗನ್ ಸೈಕಲ್ ತರ್ತಾರನ? ಹಾಲ್ ಮಾರಕ್ ಅನುಕೂಲ ಆಗ್ಲಿ ಅಂತ ನೀನೇ ದುಡಿಯಾಕ ಒಂದ್ ದಾರಿ ಮಾಡ್ಕೋಬೇಕಂತ ನೀ. ನಾನು ನಾವು ದುಡಿಯೋದ್ರ ಕಡೆ ಗಮನ ಕೊಡೋಣ ಅಂದ್ರ ಇವ್ರು ಹೆಂಗಸ್ರ ಮನ್ಯಾಗ ನನ್ನ ಮಗ್ಗ ತಂದಿಲ್ಲ ನಿನ್ ಮಗ್ಗ ಇತ್ತಂದಿಲ್ಲ ಅಂತ ಜಗಳ ಮಾಡಿದ್ರ ನಾನ್ ಹೆಂಗ್ ದುಡಿಲ್ವೇ ಒಂದ್ ಕೈ ಇಟ್ಕೊಂಡು ಅಕ್ಕ?
ಅಯ್ಯೋ ಹೌದಲ್ಲ, ಪಾಪ ನಾನು ಅರ್ಥ ಮಾಡ್ಕೋಬೇಕಿತ್ತು. ತರ್ತಿದ್ರು ಎಲ್ಲ ತಂದ ತರ್ತಿದ್ರು.
ನಾನು ಯಾರ್ಯಾರ್ದ ಮಾತು ಕೇಳಿ ಇವಾಗ ಯಾಕೋ ಹೆಂಗೆ ಹೆಂಗೆ ಆಡಕತ್ತೀನಿ. ಛೇ, ಹೌದು, ಅಷ್ಟು ದೊಡ್ಡ ಸೈಕಲ್ ಅವಂಗೆ ಹೆಂಗೆ ತಂದು ಕೊಡ್ತಾರ? ಹಾಲು ಮಾರಕಂತ ಇಪ್ಪತ್ತು ಸರಿ ಹೇಳಾಳ ಲಕ್ಷ್ಮಿ, ಆದ್ರೂ ನಾನು ಅದನ್ನು ಗಮನಿಸ್ಲೇ ಇಲ್ಲ. ಅಯ್ಯೋ, ನನಗೆ ಏನಾಗತೈತಿ, ಯಾಕೆ ಹಿಂಗೆ ಆಗತೈತಿ? ಖರೇನ ನನ್ನ ಮೈಯಾಗ ದೆವ್ವ ಏನಾರ ಐತಾ? ಅದ ಕಾಳಕಲ್ಲ ಹಿಂಗ ಆಡಕತ್ತೀನ? ಅಯ್ಯಯ್ಯೋ, ಇರ್ಬೇಕು ಇರ್ಬೇಕು. ಹ್ಮ್ ನಾನು ಮೊದ್ಲು ಹೋಗಿ ಭೀಮವಕ್ಕನ್ ಕೇಳ್ತೀನಿ. ಹ್ಮ್, ಆಕೆ ಅಲ್ಲ ನನ್ಗೆ ಇದನ್ನೆಲ್ಲ ಹೇಳೋದು. ಹೌದು, ಆಕಿನ ಕೇಳ್ತೀನಿ.